Congress ಮುಖಂಡೆಯಾಗಿರುವಂತಹ ಪ್ರತಿಭಾ ಕುಳಾಯಿ ಅವರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ಕಾರ ಸರ್.
ಮೇಡಮ್, ಪುತ್ತೂರಿನ ಒಂದು ನಂಬಿಸಿ ವಂಚನೆಯನ್ನ ಮಾಡಿರುವಂಥದ್ದು, ಯುವತಿ ಮಗುವಿಗೆ ಜನ್ಮವನ್ನ ಕೊಟ್ಟಿದ್ದಾಳೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಮಹಿಳಾ ಸಂಘಟನೆಗಳು ಈವರೆಗೆ ಸಂಪರ್ಕ ಮಾತನಾಡಿಲ್ಲ. ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಾವೇನು ಪ್ರತಿಕ್ರಿಯೆ ಕೊಡ್ತೀರಿ ಮೇಡಮ್?
ಆಕ್ಚುಲಿ ನಾನು ಇವಾಗ ಊರಲ್ಲಿಲ್ಲ, ಬೆಂಗಳೂರಲ್ಲಿ ಇದ್ದೀನಿ.
ಹ್ಮ್
ನಾನು ಒಂದ್ಸಲ ಊರಿಗೆ ಬಂದ ಮೇಲೆ, ಈಗ ನಾಳೆ ನಾಡ್ದ್ರಲ್ಲಿ ಬರ್ತೀನಿ, ಖಂಡಿತವಾಗಿ ನಾನು ಹತ್ರ ಹೋಗಿ ಅವಳಿಗೇನು ನ್ಯಾಯ ಕೊಡಬೇಕು ಕೊಡಿಸ್ತೀನಿ ಅಂತ ಹೇಳ್ತೀನಿ ಈ ಸಂದರ್ಭದಲ್ಲಿ.
ಹ್ಮ್ ಓಕೆ, ಈಗ ತ ಹೇಳಿ ಹೇಳಿ.
ಮತ್ತೆ ಸೋ ಕಾಲ್ಡ್ ಎಲ್ಲ ಹಿಂದೂ ಮುಖಂಡರು ನಮ್ಮ ಜಿಲ್ಲೆಯಲ್ಲಿ ಇದ್ದಾರಲ್ಲ, ಪ್ರತಿ ಒಂದು ಸಲ ಕೋಮುಗಲಭೆ ಎತ್ತಿದ ಕೈಯನ್ನು ತೋರಿಸ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ಈ ಪ್ರಕರಣ ಒಬ್ಬ ಯಾರೋ ಒಬ್ಬ ಮುಸ್ಲಿಂ ಮಾಡಿದ್ರೆ ಇಷ್ಟೊತ್ತಿಗೆ ಅಲ್ಲಿ ಬೆಂಕಿ ಸುಡ್ತಾ ಇದ್ರು.
ಹ್ಮ್ ಓಕೆ ಹ್ಮ್
ಆದ್ರೆ ಹಿಂದೂವಿಂದ ಹಿಂದೂಗೆ ಅನ್ಯಾಯ ಆಗುವಾಗ, ಅದು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗುವಂಥದ್ದು ಆಗುವಾಗಂತೂ ಈ ಹಿಂದೂ ಮುಖಂಡರು ಯಾರೂ ಬಾಯಿ ಬಿಡುವುದಿಲ್ಲ.
ಹ್ಮ್ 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 ಹ್ಮ್
ಇದು ತುಂಬಾ ಶೇಮ್ಫುಲ್ ಅಂತ ಅನ್ಕೊಳ್ತೀನಿ ನಾನು.
ಓಕೆ, ಸೊ
ಬರೆಯವರ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳಿಕ್ಕೆ ಮಾತ್ರ ಇವರಿಗೆ ಒಂದು ಸಿಚುವೇಶನ್ ಬೇಕು, ಒಂದು ವಿಷಯ ಬೇಕು.
ಹ್ಮ್ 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 ಹ್ಮ್
ಮತ್ತೆ ಇನ್ನೊಂದು ನಾನು ಹೇಳ್ತಾ ಇರುವಂಥದ್ದು, ಆ ಹುಡುಗನನ್ನು ಈ ಸಂದರ್ಭದಲ್ಲಿ ಏನೋ ಫೋರ್ಸ್ ಮಾಡಿಕೊಂಡು ಮಾಡಿದ್ರೆ ಯಾರು ಸಂಸಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಓಕೆ ಹ್ಮ್ ನಿಜ.
ಒಂದು ಸಂಸಾರ ಮಾಡಬೇಕು ಅಂತಾದರೆ ಅದರಲ್ಲಿ ಅನ್ಯೋನ್ಯತೆ ಬೇಕು, ಅಂಡರ್ಸ್ಟ್ಯಾಂಡಿಂಗ್ ಬೇಕು, ಹೊಂದಾಣಿಕೆ ಬೇಕು, ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು.
ಹೊಂದ್ ಹೊಂದಾಣಿಕೆ. ಹ್ಮ್ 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 ಓಕೆ
ಇಂಥ ಇಂಥ ಹುಡುಗ ಮತ್ತು ಅವನ ಮನೆಯವರು ಯಾವ ರೀತಿ ಆ ಹುಡುಗಿಯನ್ನು ವರ್ತಿಸ್ತಾ ಇದ್ದಾರೆ ಎಲ್ಲರೂ ನೋಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂಥವರ ಕೈಗೆ ಈ ಹುಡುಗಿಯನ್ನು ಮತ್ತೆ ಅಲ್ಲಿ ಕೊಡುವಂಥದ್ದು ಖಂಡಿತವಾಗಿದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಲಿಕ್ಕೆ ಬರುವುದಿಲ್ಲ.
ಹ್ಮ್ ಹ್ಮ್ ಓಕೆ ಹ್ಮ್
ಆದರೆ ಈ ಹುಡುಗನಿಗೆ ಕಠಿಣವಾದ ಶಿಕ್ಷೆ ಆಗಬೇಕು, ಅದರ ಒಟ್ಟಿಗೆ ಅವನ ತಂದೆ ತಾಯಿಗೂ ಆಗಬೇಕು.
ಹ್ಮ್ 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 ಅಂದ್ರೆ ಇಲ್ಲಿ ಶ್ರೀಕೃಷ್ಣ ರಾವ್ ಏನಿದ್ದಾನೆ, ಆತನ ತಂದೆ ಈ ವಿಚಾರವನ್ನ ಕೇಳಿ ಕುಸಿದು ಹೋಗಿದ್ದಾರೆ, ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ ಪ್ರತಿಭಾ ಕುಳಾಯಿ ಅವರ.
ಕಾನೂನಲ್ಲಿ ಏನು ನೋಡಿ, ಅವರು ಬರೇ ಕುಸಿದು ಹೋಗಿದ್ದಲ್ಲ, ಈ ಹುಡುಗಿದ್ದು ಜೀವನನೇ ಅಲ್ಲ,
ಹ್ಮ್ ಹ್ಮ್
ಅವ್ರು ಬರೀ ಕುಸಿದು ಹೋಗಿದ್ದಲ್ಲ, ಅದು ಅವರು ಅವ್ರು ಅಷ್ಟು ಒಳ್ಳೆಯವರಾಗಿದ್ರೆ, ಅಷ್ಟು ಒಂದು ಅವರಿಗೆ ಒಂದು ಪರಿಜ್ಞಾನ ಇದೆ ಅಂತ ಆದ್ರೆ ಅವ್ರು ಆ ಹುಡುಗಿನ ಮದುವೆ ಮಾಡಿಸ್ಬೋದಿತ್ತಲ್ಲ,
ಹ್ಮ್ ಓಕೆ ಹ್ಮ್ ಹ್ಮ್ ಅಂದ್ರೆ ಇಲ್ಲಿ ಮದುವೆಯ ವಿಚಾರವನ್ನ ನಾವು ನೋಡೋದಾದ್ರೆ ತಾಯಿ ಹೇಳಿದಾರಂತೆ, ಹುಡುಗನ ತಾಯಿ, ನಾನು ನನ್ನ ಮಗನನ್ನ ಅವಳ ಜೊತೆ ಮದುವೆ ಆಗ್ಲಿಕ್ಕೆ ಬಿಡಲ್ಲ ಅಂತ ಹೇಳಿದ್ದಾರೆ ಅನ್ನುವಂತಹ ಆರೋಪವನ್ನ ಸಂತ್ರಸ್ತೆಯ ತಾಯಿ ಕೂಡ ಹೇಳಿದ್ರು ಮಾಧ್ಯಮದಲ್ಲಿ.
ಅಲ್ಲಿಗೆ ಪ್ರಾಬ್ಲಮ್ ಸಾಲ್ವ್ ಅಲ್ವಾ? ಮತ್ತೆ ಅವರು ಕುಸಿದು ಯಾಕೆ ಬೀಳುದು? ಯಾರ್ಯಾರ ಮಕ್ಕಳ ಜೀವನ ಹಾಳು ಮಾಡ್ಕೊಂಡು ಅವ್ರು ಕುಸಿದು ಬೀಳುದು ಯಾಕೆ?
ಹ್ಮ್ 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 ಸೊ ಅಂದ್ರೆ ಇಲ್ಲಿ ವಿಚಾರ ಮೊದಲೇ ಗೊತ್ತಿತ್ತು.
ಹಾ
ಯಾಕಂತ ಹೇಳಿದ್ರೆ ashok rai ಅವರ ಮಧ್ಯೆ ಕೂಡ ಈ ಈ ashok rai ಅವರ ಮುಂದೆ ಕೂಡ ಈ ವಿಚಾರ ಪ್ರಸ್ತಾಪ ಆಗಿತ್ತು. ಅವರು ಕೂಡ ಈ ರೀತಿ ಹಾ ಹ್ಮ್
ಹೌದು, ಆಗಿದಾಗ ಇವರು ಪ್ರಾಮಿಸ್ ಮಾಡಿದ್ದಾರೆ, ಆ ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಆದ ಕೂಡಲೇ ಅವನಿಗೆ ಮದುವೆ ಮಾಡಿಸಿ ಕೊಡ್ತಾರೆ ಅಂತ ಹೇಳಿ.
ಹ್ಮ್ ಹೌದು, ಖಂಡಿತ.
ಹಾಗಾಗಿ ashok rai ಅವರು ಸುಮ್ಮನೆ ಆಗಿದ್ದಾರೆ, ಅಲ್ಲಿ ಅವರು ಸ್ಟೇಷನ್ ಅಲ್ಲಿ ಮುಚ್ಚಳಿಕೆ ಬರೆದು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹೌದು,
ಈವಾಗ ಹೊಸ ನಾಟಕ ಮಾಡ್ತಾ ಇದ್ದಾರೆ ಇವರು.
ನಿಜ.
ಸೊ
ಯಾಕೆಂದ್ರೆ ಇವರಿಗೆ ಮೋಸ್ಟ್ಲಿ ಹೆಣ್ಣು ಮಕ್ಕಳಿಲ್ಲ. ಇವರಿಗೆ ಹೆಣ್ಣು ಮಕ್ಕಳು ಇದ್ದಿದ್ರೆ ಇವರಿಗೆ ಆ ನೋವು ಗೊತ್ತಾಗ್ತಾ ಇತ್ತು.
ಹ್ಮ್ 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 ಹ್ಮ್
ಬಟ್ ಅವರು ಆ ಹುಡುಗಿಯನ್ನು ಒಪ್ಕೊಂಡ್ರು I don't think ಆ ಹುಡುಗಿ ಸೇಫ್ ಆಗಿರ್ತಾಳೆ ಅಂತ ಹೇಳಿ.
ಹ್ಮ್ ಓಕೆ.
ಯಾಕೆಂದ್ರೆ ಇಂಥ ಕಚ್ಚಡ ಜನರು ಯಾರಿದ್ದಾರೆ, ಒಂದು ಅವ್ರಿಗೆ ಯೋಗ್ಯತೆ ಇಲ್ಲ ಸಮಾಜದಲ್ಲಿ ಬದುಕಲಿಕ್ಕೆ,
ಹ್ಮ್ ಹ್ಮ್ ನಿಜ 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 ನಿಜ.
ಅವ್ರಿಗೆ ಯೋಗ್ಯತೆನೇ ಇಲ್ಲ.
ಸೊ ಓಕೆ, ಈಗ
ಹಾಗಾಗಿ ಅವರಿಗೆ ಕಠಿಣವಾದ ಕ್ರಮ ಕೈಗೊಳ್ಬೇಕು.
ಹ್ಮ್ ಹ್ಮ್
ಅದಕ್ಕೆ ಬೇಕಾಗುವಂಥದ್ದು ಏನು ಕಾನೂನುಗಳಿದೆ, it has to be implemented and they should be behind bars.
ಹ್ಮ್ ಅಂದ್ರೆ ಆ ಹುಡುಗ ಹೇಳ್ತಾ ಇದ್ದಾನಂತೆ ಮಗು ನಂದಲ್ಲ, ಅವಳಿಗೆ ಬೇರೆ ಅಫೇರ್ಸ್ ಇದೆ ಅಂತೇಳಿ.
ಹಾಗಾದ್ರೆ ಡಿ ಎನ್ ಎ ಮಾಡಲಿ ಅಲ್ಲ, ಮಗು ನಂದಲ್ಲ ಅಂತ ಹೇಳ್ಕೊಳ್ಳಿಕ್ಕೆ ಇವಾಗ ತುಂಬಾ ಕಷ್ಟ ಏನಿಲ್ಲ.
ಹ್ಮ್ ಹ್ಮ್
ಡಿ ಎನ್ ಎ ಮಾಡಿಸ್ಬೋದು, ಇಮಿಡಿಯೇಟ್ ಆಗಿ ಡಿ ಎನ್ ಎ ಮಾಡಿಸ್ಬೋದು, ಒಂದು ದಿನದಲ್ಲಿ ರಿಪೋರ್ಟ್ ಸಿಗ್ತದೆ.
ನಿಜ. ಹ್ಮ್ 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 ಈಗ ಆ ಮತ್ತೊಂದಂತ ಹೇಳಿದ್ರೆ ತಾಯಿ ಹೇಳ್ತಾ ಇದ್ದಾರೆ ನಂಗೆ ಯಾವ ರಾಜಕೀಯ ನಾಯಕರಿಂದ.
ಬರ್ಬೇಕಲ್ಲ, ಮುಂದೆ ಬರ್ಬೇಕಲ್ಲ. ಆ ಆ ರೀತಿ ಮಗು ನಂದು ಅಲ್ಲ ಅಂತ ಹೇಳ್ತಾ ಇದ್ದಾನಲ್ಲ, ಹಾಗಾದ್ರೆ ನನ್ನ ಅಪ್ಪ ಒಪ್ಕೊಂಡಿದ್ಯಾಕೆ ಮೊನ್ನೆ ಮದುವೆ ಮಾಡಿಸಿ ಕೊಡ್ತೇನೆ ಇಪ್ಪತ್ತೊಂದು ವರ್ಷ ಆದ ಕೂಡಲೇ ಅಂತ ಹೇಳಿ ಯಾಕೆ ಒಪ್ಕೊಂಡಿದ್ದು?
ಓಕೆ. ಹ್ಮ್ ಹ್ಮ್ ನಿಜ ನಿಜ ನಿಜ. ಎಸ್, ಸತ್ಯ.
ನೋಡಿ, ಅವರು ಒಂದು ಹೆಣ್ಣು ಮಗುವನ್ನು ಸಮಾಜದಲ್ಲಿ ಬಿಡುವುದಿಲ್ಲ ಅಂತಾದ್ರೆ ಖಂಡಿತವಾಗಿ ಮುಂದಿನ ದಿನದಲ್ಲಿ ಅವರು ಒಳ್ಳೆಯದಾಗಿರುವುದಿಲ್ಲ.
ಹ್ಮ್ ಹ್ಮ್ ನಿಜ ನಿಜ. ಒಂದು ಹೆಣ್ಣಿನ ಶಾಪ ಅನ್ನುವಂಥದ್ದು ಸುಮ್ಮನೆ ಬಿಡಲ್ಲ ಅಲ್ವಾ?
ಇಂಥ ಮಾನ ಕೆಟ್ಟುಕೊಂಡು ಬದುಕ್ಬೇಕಾ? ಇಂಥ ಮಾನ ಕೆಟ್ಟುಕೊಂಡು ಬದುಕ್ಬೇಕು ಬೇಕಾ ಇವರು?
ಹ್ಮ್ ನಿಜ.
ಅವರ ಮಗ ಆಗಿರ್ಬೋದು,
ಹ್ಮ್
ಬಟ್ ಇವಾಗ ಅಲ್ಲಿ ಹೆಣ್ಣು ಮಕ್ಕಳಿಗೆ ತುಂಬಾ ಕಾನೂನು ವ್ಯವಸ್ಥೆಗಳಿದೆ, ಪ್ರೊಟೆಕ್ಷನ್ಸ್ ಇದೆ.
ಹೌದು ಹೌದು. ಸೊ ಮತ್
ಇದು ಈ ರೀತಿ ಅವರು ನೋಡಿ, ಈಗ ಸುಮ್ಮನೆ ಈಗ ಈ ಈ ಸಿಚುವೇಶನ್ ಸಾಲ್ವ್ ಆಗಬೇಕು ಅಂತ ಹೇಳಿ ಒಂದು ಪಕ್ಷ ಅವರು ಆ ಹುಡುಗಿಯನ್ನು ಒಪ್ಕೊಂಡ್ರು, ಒಳ್ಳೆ ರೀತಿಯಲ್ಲಿ ನೋಡ್ಕೊಳ್ತಾರೆ ಅಂತ ಹೇಳಿ ಏನ್ ಗ್ಯಾರಂಟಿ?
ಹ್ಮ್ ಹ್ಮ್ ನಿಜ ನಿಜ. ಸೊ ಅಂದ್ರೆ ಹುಡುಗಿಯ ತಾಯಿ ಹೇಳ್ತಾ ಇದ್ದಾರೆ, ನಾವು ಆ, ಸಂಘಟನೆ ಬಳಿ ಹೋದ್ವಿ, ನಮ್ಗೆ ಏನೂ ಪರಿಹಾರ ಸಿಗ್ಲಿಲ್ಲ, ಮತ್ತೆ ರಾಜಕೀಯ ಜೊತೆಗೆ ಮಾತನಾಡಿದ್ವಿ, ಅವರಿಂದ ಕೂಡ ಏನೂ ಸಿಗ್ತಾ ಇಲ್ಲ, ಈಗ ನಾವು ಯಾರನ್ನ ಸಂಪರ್ಕ ಮಾಡ್ಬೇಕು, ಏನ್ ಮಾಡ್ಬೇಕು ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಆ ತಾಯಿ ನಿನ್ನೆ.
ನಿಮ್ಮ ವಾಹಿನಿ ಮುಖಾಂತರ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ನಾನು ಇವಾಗ ಬೆಂಗಳೂರಲ್ಲಿದ್ದೇನೆ.
ಹ್ಮ್ ಹ್ಮ್ ಸರಿ,
ನಾನು ಥರ್ಸ್ಡೇ ಆ ಹುಡುಗಿ ಮನೆಯಲ್ಲಿ ಹೋಗಿ ಭೇಟಿ ಮಾಡಿ ಅವ್ರಿಗೆ ಏನು ವ್ಯವಸ್ಥೆ ಮಾಡಬೇಕು ಆ ಮಾಡಿ ಕೊಡ್ತೀನಿ.
ಓಕೆ. ಹ್ಮ್ ಎಸ್, ಖಂಡಿತ ಮೇಡಮ್, ಅದೊಂದು ಸಮಸ್ ಹ್ಮ್
ನನ್ನಿಂದ ನನ್ನಿಂದ ಎಷ್ಟು ಸಾಧ್ಯ ಇದೆ ಅವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನಾನು ಖಂಡಿತವಾಗಿ ಕೊಡ್ತೀನಿ.
ಹ್ಮ್ ಹ್ಮ್ ಎಸ್, ಖಂಡಿತ ಮೇಡಮ್. ಸೊ ಆದಷ್ಟು ಬೇಗ ಈ ಒಂದು ಪ್ರಕರಣ ಶೀಘ್ರ ಅಂತ್ಯವನ್ನ ಕಾಣಲಿ, ಎಲ್ಲರೂ ಕೂಡ ಚೆನ್ನಾಗಿರುವ ಹಾಗೆ ಆಗ್ಲಿ madam. Thank you Sukta news ಜೊತೆಗೆ ಮಾತನಾಡಿದ್ದಕ್ಕೆ.
Thank you.